ಆದರೆ ದೇವೇಗೌಡರು ಅಂತ ಅವ್ರನ್ನ ಎಲ್ಲ ಒಂದ್ ಕಡೆ ಈ ವಿಚಾರದಲ್ಲಿ ಅವ್ರ ಹೆಸರೆತ್ತೋದಕ್ಕೂ ನಮ್ಗೆ ಯೋಗ್ಯತೆ ಇಲ್ರಿ. ಸಂಸ್ಕಾರನ ಕೊಟ್ಟವರು ನನಗಾಗ್ಲಿ, ಸಿದ್ದರಾಮಯ್ಯನವ್ರಿಗಾಗ್ಲಿ, ಶಿಂದೆ ಅವ್ರಿಗಾಗ್ಲಿ, ಅನೇಕ ನಾಯಕರುಗಳಿಗೆ ಸನ್ಮಾನ್ಯ ದೇವೇಗೌಡರು. ಉಪ್ಪು ತಿಂದವನು ನೀರು ಕುಡಿಲೇಬೇಕು. ಸನ್ಮಾನ್ಯ ಮೋದಿಯವರ ಒಂದು ಭಾವನೆಗಳನ್ನ ಎಲ್ಲ ಒಂದ್ ಕಡೆ ಇವ್ರು ನಮ್ಮ ನಾಯಕ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಇದೆಯಲ್ಲ, ನೀವು ಹೇಳ್ರಿ.
Times Now.
ಯಾರ್ರೀ ನಾನೂರು ಜನಕ್ಕೆ ಇವ್ರು ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ ರಾಹುಲ್ ಗಾಂಧಿ, ತಲೆಕೆಟ್ಟಿದೆ ಅವ್ರಿಗೆ. ಆದ್ರೆ ದೇವೇಗೌಡರು ಅಂತ ಅವ್ರನ್ನ ಎಲ್ಲ ಒಂದ್ ಕಡೆ ಈ ವಿಚಾರದಲ್ಲಿ ಅವ್ರ ಹೆಸರೆತ್ತೋದಕ್ಕೂ ನಮ್ಗೆ ಯೋಗ್ಯತೆ ಇಲ್ರಿ. ಆ ಪುಣ್ಯಾತ್ಮನ ಬಗ್ಗೆ ಮಾತಾಡೋಕೆ ನಮ್ಗೇನು ಯೋಗ್ಯತೆ ಇದೆ? ಅವಶ್ಯಕತೆ ಇಲ್ಲ. ನಾವೆಲ್ಲ ರಾಜಕಾರಣ ಅನ್ನೋದಕ್ಕಿಂತ ಹೆಚ್ಚಾಗಿ ಸಂಸ್ಕಾರದಲ್ಲಿ ಬದುಕಿರ್ತಕ್ಕಂಥ ಜನ. ಸಂಸ್ಕಾರನ ಕೊಟ್ಟವರು ನನಗಾಗ್ಲಿ, ಸಿದ್ದರಾಮಯ್ಯನವ್ರಿಗಾಗ್ಲಿ, ಶಿಂದೆ ಅವ್ರಿಗಾಗ್ಲಿ, ಅನೇಕ ನಾಯಕರುಗಳಿಗೆ ಸನ್ಮಾನ್ಯ ದೇವೇಗೌಡರು. ಹಾಗಾಗಿ ನಾನು ದೇವೇಗೌಡರ ಬಗ್ಗೆ ಹಾಗಂದ್ಬಿಟ್ಟು ದೇವೇಗೌಡರು ಮೊಮ್ಮಗ ತಪ್ಪು ಮಾಡವನೇ ಬಿಟ್ಬಿಡಿ ಅಂತ ನಾವು ಇಲ್ಲ, ತಪ್ಪಾದವನಿಗೆ ಶಿಕ್ಷೆ ಆಗ್ಲಿ, ಏನ್ ಬೇಕಾದ್ರೂ ಮಾಡಿ, ಹಾಗಂದ್ಬಿಟ್ಟು ಅಧಿಕಾರ ಇದೆ ಅಂದ್ಬಿಟ್ಟು ಚರ್ಚೋ ಕೆಲಸ ಮಾಡೋದಕ್ಕೆ ಯಾರು ಒಳ್ಳೇದಲ್ಲ.
ಸಮುದಾಯದ ನಾಯಕತ್ವಕ್ಕಾಗಿ ಅಂತ.
ಸಿದ್ದರಾಮಯ್ಯ, ನಾನು, D K Shivakumar, D K Shivakumar ಬಿಡಿ, ನಾನು, ಸಿದ್ದರಾಮಯ್ಯ, ಕುಮಾರಸ್ವಾಮಿ, ಬಹುತೇಕ ನಾಯಕರು ಏನಾದರೂ ಇವತ್ತು ಮನುಷ್ಯರಾಗಿದ್ದೀವಿ ಅಂದರೆ ಅದಕ್ಕೆ ಮೂಲತಃ ಕಾರಣರು ಸನ್ಮಾನ್ಯ ದೇವೇಗೌಡರು. ಅವರ ದೂರದೃಷ್ಟಿಯ ಚಿಂತನೆ ಇಲ್ಲ ಅಂದಿದ್ರೆ ನಾವು ಯಾವ ದಾಸ ಇದ್ದಿರು. ದೇವೇಗೌಡರನ್ನ ಇನ್ನೊಬ್ಬರ ಜೊತೆ ಹೋಲಿಕೆ ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ. ಒಬ್ಬ ಕಳಂಕರಹಿತ ಸ್ವಚ್ಛರಿತ ಇರ್ತಕ್ಕಂಥ ತೊಂಬತ್ತೆರಡು ವರ್ಷದಲ್ಲೂ ಕೂಡ ಇಡೀ ದೇಶದ ಬಗ್ಗೆ ತನ್ನದೇ ಆದಂಥ ದೂರದೃಷ್ಟಿ ಉಳ್ಳಂಥ ಒಬ್ಬ ನಾಯಕ ಇದ್ದರೆ ಅದು karnataka ದಲ್ಲಿ ಇರ್ತಕ್ಕಂಥ ನಮ್ಮೆಲ್ಲರ ಸನ್ಮಾನ್ಯ ದೇವೇಗೌಡರು. ಅವರು ನಮ್ಮ ರಾಜ್ಯದವರು ಅಂತ, ನಮ್ಮ ನಾಯಕರು ಅಂತ ಹೇಳ್ಕೊಳ್ಳೋದಕ್ಕೆ, ನಮ್ಮ ರಾಜ್ಯದವರು ಅಂತ ಹೇಳ್ಕೊಳ್ಳೋಕ್ಕೆ ನನಗಂತೂ ತುಂಬ ಹೆಮ್ಮೆ ಅನ್ನಿಸ್ತದೆ. ಸಿದ್ದರಾಮಯ್ಯನವರು ಎಲ್ಲ ಹಂತದಲ್ಲೂ ನಾವು ನೋಡಿದ್ದೀವಿ. ಗೊತ್ತಿದ್ದು ಕೂಡ ಅವರು ತಪ್ಪು ಮಾಡ್ತಾ ಇದ್ದರೆ ಅದಾಗಬಾರ್ದು, ಅದಾಗಬಾರ್ದು. ಸಿದ್ದರಾಮಯ್ಯನವರಂಥವ್ರು ಇರ್ಬೋದು, ನಮ್ಮಂಥವ್ರು ಇರ್ಬೋದು, ನಾವ್ಯಾರೂ ದೊಡ್ಡವರಲ್ಲ. ನಮ್ಮನ್ನು ರೋಡಿಗೆ ತಂದು ನಿನ್ನಲ್ಲಿ ಅರ್ಹತೆ ಇದೆ, ನಿನ್ನ ಕೆಲಸ ಮಾಡ್ಬೋದು, ನಿನಗೂ ಕೂಡ ಒಂದು ಗಾಂಭೀರ್ಯತೆ ಇದೆ ಅಂತ ತೋರಿಸಿದವರು ಸನ್ಮಾನ್ಯ ದೇವೇಗೌಡರು. ಉಪ್ಪು ತಿಂದವನು ನೀರು ಕುಡಿಲೇಬೇಕು. ತಪ್ಪಾಗಿದ್ದರೆ ಕಾನೂನು ಚೌಕಟ್ಟಲ್ಲಿ ಅವನು ಯಾವ ರೀತಿ ಯಾರು ಬೇಕಾದ್ರೆ ಮಾಡಲಿ. ಇಂಥ ಹೇಯ ಕೃತ್ಯವನ್ನು ಯಾರು ಮಾಡಿದ್ರು ಅದು ಅಸಹ್ಯ ಪಡ್ತಕ್ಕಂಥದ್ದು. ಅದು ಒಬ್ಬ ಲೋಕಸಭಾ ಸದಸ್ಯನಾಗಿ ಗೌರವಾನ್ವಿತರ ಕುಟುಂಬದಲ್ಲಿ ಹುಟ್ಟು ಬಂದು ಇಂಥ ಕೃತ್ಯಗಳನ್ನ ಏನಾದ್ರು ಮಾಡಿದರೆ ಅವರು ಅದಕ್ಕಿಂತ ನೀಚವಾದ ಕೆಲಸ ಮತ್ತೊಂದಿಲ್ಲ. ಅದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ಕ್ರಮ ಆಗಲೇಬೇಕು ಅಂತ ಅವರ ನಾವೆಲ್ಲ ಒಂದು ಕಡೆ ಬಿಹೈಂಡ್ the bar ಅವ್ರನ್ನ ಕಾನೂನು ಚೌಕಟ್ಟಿಗೆ ತಂದು ಅದನ್ನು ಯಾವ ರೀತಿ ಕ್ರಮ ತಗೋಬೇಕು ಕೊಡಬೇಕಾಯ್ತದೆ. ಮತ್ತು ಪದೇ ಪದೇ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಸಾಮಾನ್ಯ ಜನರ ಬಾಯಿಗೆ ಬಿದ್ದು ಆ ಇಲಾಖೆಯ ಗೌರವತೆ, ಆ ಇಲಾಖೆಯ ಗಾಂಭೀರ್ಯತೆಯನ್ನು ಹಾಳು ಮಾಡ್ತಕ್ಕಂಥದ್ದು ಏನಾದ್ರು ಆಗಿದ್ದರೆ ಅದನ್ನು ಮಾಡೋಕ್ಕೆ ಹೋಗ್ಬಾರ್ದು, ಅದು ಒಳ್ಳೆಯದಲ್ಲ. ಸನ್ಮಾನ್ಯ ಮೋದಿಯವರ ಒಂದು ಭಾವನೆಗಳನ್ನು ಎಲ್ಲ ಒಂದು ಕಡೆ ಇವ್ರು ನಮ್ಮ ನಾಯಕ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಇದೆಯಲ್ಲ, ನೀವು ಹೇಳ್ರಿ.
Times Now.
ಯಾರ್ರೀ ನಾನೂರು ಜನಕ್ಕೆ ಇವ್ರು ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ ರಾಹುಲ್ ಗಾಂಧಿ, ತಲೆಕೆಟ್ಟಿದೆ ಅವ್ರಿಗೆ. ಆದರೆ ದೇವೇಗೌಡರು ಅಂತ ಅವ್ರನ್ನ ಎಲ್ಲ ಒಂದ್ ಕಡೆ ಈ ವಿಚಾರದಲ್ಲಿ ಅವ್ರ ಹೆಸರೆತ್ತೋದಕ್ಕೂ ನಮ್ಗೆ ಯೋಗ್ಯತೆ ಇಲ್ರಿ. ಉಪ್ಪು ತಿಂದವನು ನೀರು ಕುಡಿಲೇಬೇಕು. ಕೇಳೋರೇ ಇಲ್ಲಪ್ಪ, ಯಾರು ಕೇಳ್ತಾರ್ರಿ? ಒಂದೊಂದ್ ದಿನಕ್ಕೆ ಒಂದೊಂದ್ ತರ ಇವ್ರು ಇದು ಮಾಡ್ಕೊಂಡು ಹೋದ್ರೆ ಯಾರು ಕೇಳ್ತಾರ್ರಿ? ಅದೆಷ್ಟು ಮಟ್ಟಿಗೆ ಇದಕ್ಕೆ ಅವ್ರ ತಲೆಯಲ್ಲಿ ಇದೆಯೋ ಗೊತ್ತಿಲ್ಲ. ಇದರಿಂದ ನಮ್ಮ ಚುನಾವಣೆಗಳಿಗೆ, ರಾಷ್ಟ್ರದ ಚುನಾವಣೆಗಳಿಗೆ, ರಾಷ್ಟ್ರದ ಸನ್ಮಾನ್ಯ ನರೇಂದ್ರ ಮೋದಿ ಸಾಹೇಬರ ಒಂದು ವರ್ಚಸ್ಸಿಗೆ ಒಂದು ಪರ್ಸೆಂಟ್ ಇಲ್ಲ. ಆದ್ರೆ ನಾನು ಖುಷಿಯಾಗಿದ್ದು ನಿನ್ನೆ ಮೊನ್ನೆ ದಿನಾನ ಏನೋ ನಿನ್ನೆ ಯಾವುದೋ ಒಂದು ಪತ್ರಿಕೆಯಲ್ಲಿ ಅವರು ಒಂದು ಸಂದರ್ಶನ ಮಾಡ್ತಾರೆ.
ಹೌದು.
ನಾನು ಬೆಳಿಗ್ಗೆ ಯಾವುದಾದ್ರು news ಏಯ್ಟೀನ್ ಇಂಗ್ಲೀಷ್ನಲ್ಲಿ ನೋಡ್ತಾ ಇದ್ದೆ ಸನ್ಮಾನ್ಯ ಮೋದಿಯವರ ಒಂದು ಭಾವನೆಗಳನ್ನು.
Times Now.
ಎಲ್ಲ ಒಂದ್ ಕಡೆ ಇವ್ರು ನಮ್ಮ ನಾಯಕ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಇದೆಯಲ್ಲ, ನೀವು ಹೇಳ್ರಿ. ಯಾರ್ರೀ ನಾನೂರು ಜನಕ್ಕೆ ಇವ್ರು ಮಾಡಿದ್ದಾರೆ ಅಂತ ಹೇಳ್ತಾರಲ್ಲ ರಾಹುಲ್ ಗಾಂಧಿ, ತಲೆಕೆಟ್ಟಿದೆ ಅವ್ರಿಗೆ.